ಏ ಎಲ್ಲಾರು ಒನ್ ಟೈಮ್ ತಗೋತ ಬರ್ರಿ ನೀವು.
ಎಸ್,
ಅಣ್ಣ ಏ ಇಲ್ಲ ಬಿಡ್ಲಿ.
ಹಾಂ ಹೇಳಿ.
ಅದು ನೀರಾವರಿ ಬಗ್ಗೆ ಹೇಳ್ಬಿಡ ಸರ್ ಒಂದು.
ಇಲ್ಲ ಇಲ್ಲ, ಎಲ್ಲ ನೀರಾವರಿ ಇವತ್ತು ಏನು ರಾಜ್ಯದಲ್ಲಿ ಎಲ್ಲ ನೀರಾವರಿ ಯೋಜನೆಗಳು ಜಾರಿ ಆಗಬೇಕು.
ಏ ಸೇತೆ ಅದು ಮುಗಿದು ಹೋಗೈತೆ ಅದು.
ಮತ್ತೆ ಅದೇ ರೀತಿಯಾಗಿ ರೈತರ ಸಂಪೂರ್ಣ ಸಾಲ ಮನ್ನಾ ಆಗಬೇಕು, ಸಾಲ ವಸೂಲಾತಿ ಪ್ರಕ್ರಿಯೆ ನಿಲ್ಲಬೇಕು, ಹಾಲಿಗೆ ಒಂದು ನೂರು ರೂಪಾಯಿ ಸಿಗಬೇಕು, ಕರೆಂಟ ಇವತ್ತೇನ ಹಗಲಿ ಹನ್ನೆರಡು ತಾಸು ತ್ರಿಪಿಸ್ ಕೊಡಬೇಕು, ಅಕ್ರಮ ಸಕ್ರಮನ ತಕ್ಷಣ ಮುಂದುವರಿಸಬೇಕು. ಇದೇ ರೀತಿಯಾಗಿ ನಾಡಿನ ಮೂವತ್ತೊಂದು ಜಿಲ್ಲೆಗಳ ಜ್ವಲಂತ ಸಮಸ್ಯೆಗಳ ಬದಲು ಇವತ್ತು ಗಂಭೀರವಾಗಿ ಸರ್ಕಾರ ಗಮನ ಹರಿಸ್ಬೇಕು. ತಾವ ಸರ್ಕಾರದ ಜವಾಬ್ದಾರಿ ಐತಿ. ಯಾಕಂದ್ರೆ ಈ ಚಳಿಗಾಲ ಅಧಿವೇಶನ ಇದು ರೈತರ ಅಧಿವೇಶನ ಆಗಬೇಕು. ಇಲ್ಲಿ ಬಂದಿರತಕ್ಕಂಥ ರೈತರಿಗೆ ಸಮಸ್ಯೆ ಬಗೆಹರಿಸಿ ತಾವ ರೈತರಿಗೆ ಸಹಕಾರ ಮಾಡಬೇಕು. ಇಲ್ಲ ಅಂತಂದ್ರೆ ಇಲ್ಲಿ ಆಗ್ತಕ್ಕಂಥ ಅನಾಹುತನ ಇವತ್ತು ಸರ್ಕಾರ ಹೊರಬೇಕು, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಬೇಕು.
ಈ ಬಾರ್ಕೋಲ್ ಚಳವಳಿ ಬೇರೆ ನಡೆಸಿದ್ರಿ ಸರ್, ಇದ್ರ ಬಗ್ಗೆ ಹೇಳೋದಾದ್ರೆ.
ಬಾರ್ಕೋಲ್ ಚಳವಳಿ ಸರ್ಕಾರಕ್ಕೆ ಎಚ್ಚರಿಕೆ ಮೂಡಿಸೋ ಸಂಬಂಧ. ಯಾಕಂದ್ರೆ ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತನು, ರೈತರು ಸಂಕಷ್ಟದಾಗದಾರ ಗೊತ್ತಿದ್ದು ಕೂಡ ಸರ್ಕಾರ ರೈತರ ಬದಲು ಕೇಂದ್ರ ಸರ್ಕಾರ ಇಲ್ಲ, ರಾಜ್ಯ ಸರ್ಕಾರ ಇವ್ರಿಗೆ ಯಾರಿಗೂ ಕೂಡ ಗೌರವ ಇಲ್ಲ. ಯಾಕಂದ್ರೆ ನಾವೆಲ್ಲ ಬಹುಸಂಖ್ಯಾತರಿದ್ದು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡ್ರೆ ಸರ್ಕಾರಕ್ಕೆ ಶೋಭೆ ಅಲ್ಲ. ಅದ್ರ ಸಂಬಂಧ ಬಾರ್ಕೋಲ್ ತೊಗೊಂಬಂದು ಇನ್ನರೇ ಆಗುವಂತ ರಿಪೇರಿ ಆಗಿ ಸುಧಾರಣೆ ಆಗ್ರಿ ಅನ್ನುವಂಥ ಇವು.
ಓಕೆ, ನಿಮ್ಮ ನಿಮ್ಮ ಮನವಿನ ತಗೊಳಕ್ಕೆ ನಿಮ್ಗೆ ಯಾರು ಬರ್ಬೇಕಂತೈತ್ರಿ?
ಈಗ ರಾಜ್ಯದ ಮುಖ್ಯಮಂತ್ರಿನೇ ಬರಬೇಕು.
Okay sir, okay.